ಹೊಳೆನರಸೀಪುರ ತಾಲೂಕಿನ ದಾಳಗೌಡನಹಳ್ಳಿ ಗ್ರಾಮದಲ್ಲಿ ಕಲಬುರಗಿ ಜಿಲ್ಲೆಯ ಕೊಂಚೂರು ವಾಡಿಯ ಸವಿತಾಪೀಠದ ಮಹಾಸಂಸ್ಥಾನದ ಶ್ರೀ ಸವಿತಾನಂದನಾಥ ಮಹಾಸ್ವಾಮಿಗಳ ಉಪಸ್ಥಿತಿಯಲ್ಲಿ ಮಾರ್ಚ್ 21ರ ಶುಕ್ರವಾರ ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ನೂತನ ದೇವಾಲಯದ ಮಹಾಸಂಪ್ರೋಕ್ಷಣೆ, ಕಳಶ ಸ್ಥಾಪನೆ, ಶ್ರೀದೇವಿಯ ಪ್ರಾಣಪ್ರತಿಷ್ಠೆ ಹಾಗೂ ಕಲ್ಯಾಣೋತ್ಸವ ನಡೆಯಲಿದೆ. ಮಾರ್ಚ್ 20ರ ಗುರುವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ದೇವತಾ ಪ್ರಾರ್ಥನೆ, ವಿಶ್ವಸೇನಾರಾಧನೆ, ಪುಣ್ಯಾಹವಾಚನ, ಪಂಚಗವ್ಯಾರಾಧನೆ, ರಕ್ಷಾಬಂಧನ ಹಾಗೂ ಸಂಪ್ರದಾಯದ ಆಚರಣೆಯಂತೆ ವಿಶೇಷ ಪೂಜಾ ಮಹೋತ್ಸವಗಳು ಹಾಗೂ ಹೋಮ ಹವನಾದಿಗಳು ನಡೆಯಲಿದೆ. ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತಾ ಪ್ರಾರ್ಥನೆ, ವಿಶ್ವಸೇನಾರಾಧನೆ, ಪುಣ್ಯಾಹವಾಚನ, ನಿತ್ಯಾಗ್ನಿ ಪ್ರಾಣಾಯನ, ಸರ್ವದೈವತ್ವ ಹೋಮ, ದಾತಾದಿ ಜಯಾದಿ ಹೋಮ, ಸರ್ವಗಾಯತ್ರಿ ಹೋಮ, ಸರ್ವಪ್ರಾಯಶ್ಚಿತ್ತ ಹೋಮ, ಅಂತ ಹೋಮ, ಮಹಾಪೂರ್ಣಾಹುತಿ, ಕಳಶ ಶೋಧಾಸನೆ, ಕಳವಾಹನ, ಕುಂಭಾಭಿಷೇಕ, ತಿರುವಾರಾಧನೆ, ಗೋದರ್ಶನ, ಕದಳಿ ವೃಕ್ಷ ಛೇದನ, ಕೂಷ್ಮಾಂಡ ಛೇದನ, ನೂತನ ದೇವಾಲಯದ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಪ್ರಯುಕ್ತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣೋತ್ಸವ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಹಾಗೂ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಯಲಿದೆ. ಪೂಜಾ ಮಹೋತ್ಸವದಲ್ಲಿ ಶಾಸಕ ಎಚ್.ಡಿ. ರೇವಣ್ಣ, ಸಂಸದ ಶ್ರೇಯಸ್ ಎಂ ಪಟೇಲ್, ಎಂಎಲ್ಸಿ ಡಾಕ್ಟರ್ ಸೂರಜ್ ರೇವಣ್ಣ, ಪೋಷಕ ದಾನಿಗಳಾದ ಹೊಸ ಆನಂದೂರಿನ ವೀರಭದ್ರಪ್ಪ ಹಾಗೂ ಕುಟುಂಬ ಸದಸ್ಯರು, ತ್ಯಾಗರಾಜು ಹಾಗೂ ಕುಟುಂಬ ಸದಸ್ಯರು, ಜಯರಾಮ ಹಾಗೂ ಕುಟುಂಬ ಸದಸ್ಯರು, ಲೀಲಾ ಬಸವರಾಜು ಹಾಗೂ ಕುಟುಂಬ ಸದಸ್ಯರು, ದಾಳಗೌಡನಹಳ್ಳಿಯ ನಿವೃತ್ತ ಮುಖ್ಯ ಶಿಕ್ಷಕರಾದ ಡಿ.ಆರ್. ರಾಮಚಂದ್ರಪ್ಪ, ಚಿಕ್ಕಮಗಳೂರಿನ ರಮೇಶ್ ಹಾಗೂ ಕುಟುಂಬ, ಕೆಂಚಮ್ಮನಹೊಸಕೋಟೆಯ ಸಿ. ಕುಮಾರಸ್ವಾಮಿ ಹಾಗೂ ಕುಟುಂಬ, ಗ್ರಾಮಸ್ಥರು ಭಾಗವಹಿಸಲಿದ್ದು, ಶ್ರೀದೇವಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ದೇವಾಲಯದ ಆಡಳಿತ ಮಂಡಳಿ ಪ್ರಕಟಣೆಯಲ್ಲಿ ವಿನಂತಿಸಿದೆ.
ನಾವು ದಾಳಗೌಡನಹಳ್ಳಿ, ಹೊಳೆನರಸೀಪುರ ತಾಲೂಕು, ಇದು ಹಳ್ಳಿ ಮೈಸೂರು ಹೋಬಳಿ ದಾಳಗೌಡನಹಳ್ಳಿಯಲ್ಲಿ ನಿರ್ಮಾಣ ಮಾಡ್ತಿರೋಂತಹ ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ಒಂದು ನೂತನ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ಇದೇ 20, 21ನೇ ತಾರೀಕು. 20ನೇ ತಾರೀಕು ಸಂಜೆ ಹೋಮ ಇತ್ಯಾದಿ ಪೂಜಾ ಕಾರ್ಯಕ್ರಮಗಳು ನಡೀತದೆ. 21ನೇ ತಾರೀಕು ಬೆಳಿಗ್ಗೆ ಕಳಸ ಸ್ಥಾಪನೆ ಮತ್ತು ಅಭಿಷೇಕ ಮತ್ತು ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ಪ್ರತಿಷ್ಠಾಪನೆ ಮತ್ತು ಅಭಿಷೇಕ ಮತ್ತು ಅದಾದ ನಂತರದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕೊಂಚೂರು ನಮ್ಮ ಸವಿತಾನಂದ ಸ್ವಾಮೀಜಿಯವರು ಕೂಡ ಆಗಮಿಸಿ ಅವರ ಒಂದು ಉಪಸ್ಥಿತಿಯಲ್ಲಿ ಒಂದು ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ನಮ್ಮ ಎಲ್ಲ ಜನಪ್ರಿಯ ಜನಪ್ರತಿನಿಧಿಗಳು ಕೂಡ ಸನ್ಮಾನ್ಯ ಶ್ರೀ ದೇವೇಗೌಡರವರು, ರೇವಣ್ಣ ಸಾಹೇಬ್ರವರು, ಶ್ರೇಯಸ್ ಪಟೇಲ್ರವರು, ಸೂರಜ್ ರೇವಣ್ಣ ಅವರು, ಹಾಗೆ ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಹಾಗೆ ನಮ್ಮ ಸಮಾಜದ ಎಲ್ಲ ಮುಖ್ಯಸ್ಥರುಗಳು ಮತ್ತು ಈ ಒಂದು ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಸಹಕರಿಸಿದಂಥ ಅನೇಕ ದಾನಿಗಳಿದ್ದಾರೆ, ಗ್ರಾಮಸ್ಥರಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ಮುಖ್ಯವಾಗಿ ನಾನು ದಾಳಗೌಡನಹಳ್ಳಿ ಗ್ರಾಮಸ್ಥರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ, ಆ ಒಂದು ದೇವಸ್ಥಾನ ನಿರ್ಮಾಣ ಮಾಡಿರುವಂಥದ್ದು ನಮ್ಮ ದಾಳಗೌಡನಹಳ್ಳಿ ಊರಿಗೆ ಸೇರಿದಂತಹ ಒಂದು ನಿವೇಶನವನ್ನು ಅವರು ದಾನವಾಗಿ ನೀಡಿರ್ತಾರೆ. ಆ ನಿವೇಶನದಲ್ಲಿ ನಮ್ಮ ಒಂದು ಈ ಒಂದು ಲಕ್ಷ್ಮೀದೇವಿ ಅಮ್ಮನವರ ದೇವಸ್ಥಾನವನ್ನು ಕಟ್ಟಿದ್ದೇವೆ. ಅದರ ಉದ್ಘಾಟನೆ ಕಾರ್ಯಕ್ರಮ ಮತ್ತು ಪೂಜಾ ಕಾರ್ಯಕ್ರಮ ಎರಡೂ ಕೂಡ 20, 21 ಬರುವ ನಾಳೆ ಮತ್ತು ನಾಡಿದ್ದು ಗುರುವಾರ, ಶುಕ್ರವಾರ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ಏನು ಪತ್ರಿಕಾ ಸಂಘದ ಎಲ್ಲ ಪ್ರತಿನಿಧಿಗಳು ಕೂಡ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ಸಂಬಂಧಪಟ್ಟ ಹಾಗೆ, ಸಾಕಷ್ಟು ಪೂಜಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳನ್ನು ತಾವು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಲು ಸಹಕರಿಸಬೇಕು ಅಂತ ತಮ್ಮೆಲ್ಲರನ್ನು ಕೂಡ ವಿನಯಪೂರ್ವಕವಾಗಿ ವಿನಂತಿಸ್ತಾ ಇದ್ದೀನಿ ಸರ್.